ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಯಾವ ರೀತಿ ಕಂಕ್ಳು ಸಣ್ಣ ಇದ್ದು ಹೆವಿ ಚೆಸ್ಟ್ ಇರೋರಿಗೆ ಯಾವ ರೀತಿ ಬ್ಲೌಸನ್ನು ಕಟ್ ಮಾಡ್ಕೊಬೇಕು, ಯಾವ ಟ್ರಿಕ್ಕನ್ನು ಉಪಯೋಗಿಸ್ಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲ ಅಂದರೆ ನಾವು ಚೆಸ್ಟ್ ಅಳತೆ ತಕ್ಕಂತೆ ನಾವೇನಾದರೂ ಆರ್ಮ್ ಆರ್ಮೋಲನ್ನು ಕಟ್ ಮಾಡಿಕೊಂಡ್ರೆ ಈ ಪಾರ್ಟ್ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ, ಯಾವ ಟಿಪ್ಸನ್ನು ಫಾಲೋ ಮಾಡಿದ್ರೆ ನಾವು ಆರ್ಮೋಲು ಮತ್ತು ಚೆಸ್ಟು ಇದನ್ನೆಲ್ಲ ಮ್ಯಾನೇಜ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ದಯವಿಟ್ಟು ನೋಡಿ ಯಾವ ರೀತಿ ಕಟ್ ಮಾಡಬೇಕು. ಇದನ್ನು ನಾವು ಒಂದು ಸ್ವಲ್ಪ ಪ್ರಿನ್ಸಸ್ ಕಟ್ ಥರ ಮಾಡಿದಾಗ ಆರಾಮಾಗಿ ನಾವೇನು ಮಾಡ್ಬೋದು, ಸ್ಟಿಚಿಂಗನ್ನು ಮಾಡ್ಬೋದು. ಯಾವುದೇ ಒಂದು ಪ್ರಾಬ್ಲಮ್ ಬರಲ್ಲ. ನಮ್ಮ ಚೆಸ್ಟ್ ಏನಿದೆಯೋ ಅದು ಕರೆಕ್ಟಾಗಿ ಕೂಡ ಕೂರುತ್ತೆ. ಮತ್ತು ನಿಪ್ಪಲ್ ಪಾಯಿಂಟ್ ಏನಿದೆ ಅದು ಎಲ್ಲ ಆ ಥರ ಚೂಪಾಗಿ ಬರುತ್ತೆ, ಆ ಥರ ಎಲ್ಲ ಆಗಲ್ಲ. ಈ ಥರ ಮಾಡೋದ್ರಿಂದ ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಫ್ರಂಟ್ ಪಾರ್ಟಲ್ಲಿ ನಾವೇನು ಮಾಡ್ತೀವಿ, ಈ ರೀತಿ ಬ್ಲೌಸ್ ಏನಿರುತ್ತೆ ಇದನ್ನು ಒಂದು ಲೆಂತ್ ಆಗಿ ತೆಗೆದುಕೊಂತೀವಿ. ಫ್ರಂಟಲ್ಲಿ ನಾವು ಬ್ಯಾಕಲ್ಲಿ ಕಡಿಮೆ ತೆಗೆದುಕೊಂತೀವಿ. ನೆಕ್ಕು ಮತ್ತು ಶೋಲ್ಡರ್ ಈಗ ಒಂದು ತರ್ಟಿ ಫೈವ್ ಫಾರ್ಟಿ ಎದೆ ಸುತ್ತಳತೆಗೆ ತೋರಿಸ್ತೀನಿ ನಾನು. ಬ್ಯಾಕಲ್ಲಿ ಫಸ್ಟು ಬ್ಯಾಕ್ ಪಾರ್ಟನ್ನು ತೋರಿಸ್ತೀನಿ ನಾನು. ಬ್ಯಾಕಲ್ಲಿ ಟೂ ಇಂಚಸನ್ನು ತೆಗೆದುಕೊಂತೀನಿ. ಬ್ರಾಡ್ ತೊಗೊಬೇಕು, ಡೀಪ್ ತೊಗೊಬೇಕು ಅಂದರೆ ಎರಡು ಇಂಚನ್ನು ತೊಗೊಬೇಕು. ಶೋಲ್ಡರ್ ಬಂದು ಮೂರು ಇಂಚು. ಟೋಟಲ್ ಆಗಿ ನಾನು ತೆಗೆದುಕೊಂಡಿರೋದು ಫೈವ್ ಇಂಚಸ್. ಫೈವ್ ಇಂಚಸನ್ನು ತೆಗೆದುಕೊಂಡಿದ್ದೀನಿ ಇಲ್ಲಿಂದ ಇಲ್ಲಿಗೆ. ಇಲ್ಲಿ ಬಂದು ಟೂ ಇಂಚಸನ್ನು ತೆಗೆದುಕೊಂಡೆ, ಇಲ್ಲಿ ಮೂರು ಇಂಚಸನ್ನು ತೆಗೆದುಕೊಂಡೆ. ಆರ್ಮೋಲ್ ಏನು ಮಾಡಬೇಕಾಗುತ್ತೆ, ನೀವು ಈ ರೀತಿ ಈಗ ಇಲ್ಲಿಂದ ಏನು ಮಾಡಬೇಕಾಗುತ್ತೆ, ಫಾರ್ಟಿಗೆಲ್ಲ ಸಿಕ್ಸ್ ಇಂಚಸ್ಸನ್ನು ನಾವು ಫಾರ್ಟಿಗೆ ತೆಗೆದುಕೊಂತೀವಿ. ಆದರೆ ಹಿಂಗೆ ತೊಗೊಬಾರ್ದು, ನಾವು ನೆಕ್ಕು ಮತ್ತು ಶೋಲ್ಡರ್ ತಗೋ ಕಡಿಮೆ ತೆಗೆದುಕೊಂಡಿರೋದ್ರಿಂದ ಹಾಫ್ ಇಂಚ್ ನಾವು ಹಿಂಗೆ ತೆಗೆದುಕೊಂಡು ಹಿಂಗೆ ಮಾರ್ಕನ್ನು ಹಾಕೊಬೇಕಾಗತ್ತೆ. ಏನು ನಾವು ನಾರ್ಮಲ್ಲಾಗಿ ಶೋಲ್ಡರ್ ತಗೊಬೇಕಾಗಿರುತ್ತೆ ಅಷ್ಟನ್ನು ನಾವು ಹೆಚ್ಚಿಸ್ಕೊಬೇಕು. ಹೆಚ್ಚಿಸ್ಕೊಂಡು ನಾವು ಕರೆಕ್ಟಾಗಿ ಇದು ಬ್ಯಾಕ್ ಪಾರ್ಟ್ ಫಾರ್ಟಿ ಇರೋದ್ರಿಂದ ನಾಲ್ಕನೇ ಒಂದು ಭಾಗ ಹತ್ತು ಇಂಚು. ಆದರೆ ಹತ್ತು ಇಂಚನ್ನು ತೆಗೆದುಕೊಂಡಂಗಿಲ್ಲ, ನಾವು ಹತ್ತು ಇಂಚಿಗೆ ಮಾರ್ಕ್ ಮಾಡಬಾರ್ದು. ಮುಕ್ಕಾಲು ಇಂಚು ಮಾರ್ಕ್ ಮಾಡಿ ಒಂಬತ್ತು ಕಾಲ್ಗೆ ನಾನೇನು ಮಾಡ್ತಾ ಇದ್ದೀನಿ, ತೆಗೆದುಕೊತಾ ಇದ್ದೀನಿ. ತುಂಬ ಎಲ್ಲ ತೆಗೆದುಕೊಂಬೇಡಿ, ಜಾಸ್ತಿ ಚೆನ್ನಾಗಿರಲ್ಲ. ಪ್ಲಸ್ ಒಂದೂವರೆ ತಗೊತೀರೋ ಎರಡು ಇಂಚ್ ತೆಗೆದುಕೊಂತೀರೋ ಅದು ನಿಮಗೆ ಬಿಟ್ಟಿದ್ದು. ಎರಡು ಇಂಚ್ ಇಲ್ಲಿ ತೆಗೆದುಕೊಳ್ಳಿ. ಮತ್ತು ಇಲ್ಲಿ ಹಾಫ್ ಇಂಚ್ ನಾವು ಹೆಚ್ಚಿಸ್ಕೊಂಡಿದ್ದೀವಿ. ಇದನ್ನು ನೀಟಾಗಿ ನೀವು ಕೆಲವರು ಇಲ್ಲಿ ಹಿಂಗೆ ಕೊಡ್ತಾರೆ, ದಯವಿಟ್ಟು ಹಂಗೆ ಕೊಡಬೇಡಿ. ಮಧ್ಯದಲ್ಲಿ ಏನಿರುತ್ತೆ ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇಲ್ಲಿಂದ ಬೇಕಾದ್ರೂ ಹಿಂಗೆ ಸ್ಟಾರ್ಟ್ ಮಾಡ್ಕೊಳ್ಳಿ, ಆದರೆ ಮೇಲಿನಿಂದ ಬಂದಾಗ ಚೆನ್ನಾಗಿ ಮಾರ್ಕಿಂಗ್ ಅನ್ನೋದು ಬರುತ್ತೆ. ನೀಟಾಗಿ ಫ್ರೆಂಚ್ ಕರ್ವನ ತೆಗೆದುಕೊಳ್ಳಿ ಅಥವಾ ನೀವು ಕೈಲನ ಫ್ರೀ ಹ್ಯಾಂಡನ್ನು ಮಾಡ್ಬೋದು. ನೋಡಿ, ಈ ರೀತಿ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದು ರೈಟ್ ಬ್ಯಾಕ್ ಪಾರ್ಟಿಗೆ. ಇಲ್ಲಿ ಬಂದು ಒಂದು ಕಾಲು ಇಂಚು ನಾವೇನು ಮಾಡಬೇಕಾಗುತ್ತೆ, ಸ್ಲೋಪನ್ನು ಕೊಡಬೇಕಾಗುತ್ತೆ. ಇಲ್ಲಿ ನಾನು ತೆಗೆದುಕೊಂಡಿರೋದು ಆರು ಇಂಚ್, ಆರು ಇಂಚ್ ತೆಗೆದುಕೊಂಡಿದ್ದೀನಿ. ಇಲ್ಲಿ ಹೋಗಿ ಐದು ಮುಕ್ಕಾಲು ಸಿಕ್ತು. ಅಕಸ್ಮಾತು ನಾ ಅದೇ ಹೇಳ್ತೀನಲ್ವ, ಒಂದು ಸ್ವಲ್ಪ ಸ್ಲೋಪ್ ಹಿಂಗೆ ತೆಗೆದುಕೊಳ್ಳಿ ಅಂತ, ಹಿಂಗೆ ತಗೊಬೇಕು ನೀವು. ಇಲ್ಲ ಅಂದರೆ ಏನಾಗುತ್ತೆ, ಕರೆಕ್ಟಾಗಿ ಕೂರಲ್ಲ, ಸೈಡ್ದು ಏನಿದೆ ಅದು ಕೂರಲ್ಲ. ಬ್ಯಾಕಲ್ಲಿ ನೀವು ಡೀಪ್ ಎಷ್ಟು ಇಟ್ಕೊತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಹತ್ತು ಇಂಚ್ ಇಟ್ಕೊತೀರಾ, ಹತ್ತುವರೆ ಇಟ್ಕೊತೀರಾ, ಇಟ್ಕೊಳ್ಳಿ, ತೊಂದರೆ ಇಲ್ಲ. ಇಲ್ಲಿ ನಾವೇನು ಮಾಡಬೇಕಾಗುತ್ತೆ, ಬ್ಲೌಸ್ ಲೆಂತ್ಗಿಂತ ಒಂದು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಳ್ಳಿ. ಬ್ಲೌಸ್ ಲೆಂತ್ ಈಗ ಹದಿನಾಲ್ಕು ಹದಿನೈದು ಇರುತ್ತೆ ಅಂದರೆ ನೋಡಿ, ಬ್ಲೌಸ್ ಲೆಂತು ಹದಿನಾ ಹದ್ ಕಾಣಿಸ್ತಾ ಇಲ್ಲ ಇಲ್ಲಿ. ಹದಿನೈದು ಇತ್ತು ಅಂದ್ರೆ ಹದಿನಾರು ತೆಗೆದುಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಬ್ಲೌಸ್ ಲೆಂತನ್ನು ನೀವು ತೆಗೆದುಕೊಳ್ಳಿ. ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾವನ್ನು ನೀವು ಸೇರಿಸ್ಕೊಬೇಕಾಗುತ್ತೆ. ಮತ್ತು ಇಲ್ಲಿ ಇಲ್ಲಿ ನಾವು ಡಾಟ್ ಪಾಯಿಂಟ್ ಅನ್ನೋದನ್ನು ಹಿಡಿಬೇಕು, ಅದು ಕೂಡ ಒಂದು ಇಂಚ್ ಇರಬೇಕಷ್ಟೇ ಡಾಟ್ ಪಾಯಿಂಟ್. ಮತ್ತು ಇಲ್ಲಿ ನೀವು ಕಂಪಲ್ಸರಿ ಎಲ್ಲ ಬ್ಲೌಸ್ಗಳಿಗೊಂದು ಒಂದು ಹಾಫ್ ಇಂಚು ಇಲ್ಲ ಹಾಫ್ ಇಂಚ್ ನೀವು ಹಿಂಗೆ ಕ್ರಾಸಾಗಿ ಕಟ್ ಮಾಡಿ, ಅವಾಗ ಮಾತ್ರನೇ ನಮ್ಮದು ನೀಟಾಗಿ ಈ ಸೈಡ್ ಏನಿದೆ ಅದು ಬರೋದು. ಇಲ್ಲಾಂದರೆ ಇಲ್ಲಿ ಸ್ಟಿಚ್ ಮಾಡಾದ್ಮೇಲೆ ಇಲ್ಲಿ ಬಟ್ಟೆ ಅನ್ನೋದು ಈಚೆ ಕಡೆ ಬಂದು ಕಾಣಿಸ್ತಾ ಇರ್ತದೆ ನಾವು ಹಾಕ್ಕೊಂಡಾಗ, ಸರಿನಾ? ಈಗ ಹತ್ತು ಇಂಚಿಗೆ ನಾವೇನು ಹತ್ತುವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಅಲ್ಲಿ ನೀವು ಬ್ರಾಡಾಗಿ ತಗೊಬೇಕು. ನೋಡಿ, ಈ ರೀತಿ ಬ್ರಾಡಾಗಿ ತೆಗೆದುಕೊಳ್ಳಿ. ಮೂರುವರೆವರೆಗೂ ನಾನು ತೆಗೆದುಕೊಂಡಿದ್ದೀನಿ. ಮೂರುವರೆ ಇಂಚನ್ನು ಇಲ್ಲಿಂದ ಇಲ್ಲಿಗೆ ತೆಗೆದುಕೊಂಡಿದ್ದೀನಿ, ಮೂರುವರೆ ಇಂಚ್ ತೆಗೆದುಕೊಂಡಿದ್ದೀನಿ. ಮತ್ತು ಈ ಲೈನು ಮತ್ತು ಈ ಲೈನನ್ನು ಕೂಡಿಸಿ, ಕರೆಕ್ಟಾಗಿ ಕೂಡಿಸಿ ನೋಡ್ತಾ ಇರ್ಬೋದು, ಬ್ರಾಡಾಗಿ ಬಂತು. ಇವಾಗ ನೋಡ್ತಾ ಇರ್ಬೋದು ಈ ಲೈನ್ಸು ಮತ್ತು ಈ ಲೈನ್ಸಲ್ಲಿ ನೀವು ಹಿಂಗೆ ತೆಗೆದುಕೊಂಡ್ರೆ ಈ ಪಾರ್ಟು ಜಾಸ್ತಿ ಆಗುತ್ತೆ. ಇವಾಗ ನೋಡಿ ಕರೆಕ್ಟ್ ಆಯಿತು. ಈಗ ಸ್ಕೇಲಲ್ಲಿ ಹಾಕ್ಕೊಳ್ಳಿ, ಈ ಲೈನನ್ನು ಸ್ಕೇಲಲ್ಲಿ ಹಾಕ್ಕೊಳ್ಳಿ, ಲೈನ್ ಚೆನ್ನಾಗಿ ಬರುತ್ತೆ. ಫ್ರೆಂಚ್ ಕರ್ವು ಅಥವಾ ನೀವು ಏನಿದೆಯೋ ನಿಮ್ಮ ಹತ್ರ ಅದನ್ನು ತೆಗೆದುಕೊಂಡು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ರೌಂಡ್ ಶೇಪು. ದಯವಿಟ್ಟು ಇಲ್ಲಿಂದ ಕೆಲವ್ರು ಹಿಂಗೆ ಕೊಟ್ಟಿರ್ತಾರೆ, ಹಂಗೆಲ್ಲ ಕೊಡೋಕೆ ಹೋಗ್ಬೇಡಿ, ಶೇಪ್ ಚೆನ್ನಾಗಿ ಬರಲ್ಲ. ನೋಡಿ, ಇಲ್ಲಿಂದ ಒಂದು ಇಂಚು ಈ ಮಾರ್ಕಿಂದ ಈ ಮಾರ್ಕೆ ಒಂದು ಇಂಚ್ ಇರೋಷ್ಟು ನೋಡಿಕೊಂಡು ನೀವೇನು ಮಾಡಿ ರೌಂಡ್ ಶೇಪನ್ನು ಕೊಡಿ, ತುಂಬ ಚೆನ್ನಾಗಿ ಬ್ರಾಡಾಗಿ ನೆಕ್ ಬರುತ್ತೆ. ಇಲ್ಲಿ ಮೂರುವರೆ ತೆಗೆದುಕೊಂಡಿದ್ದೀನಿ, ಹತ್ತೂವರೆ ಡೀಪು. ಇದು ಬಂದು ಒಂಬತ್ತು ಕಾಲು, ಒಂಬತ್ತು ಕಾಲನ್ನು ತೆಗೆದುಕೊಂಡಿದ್ದೀನಿ. ಹಿಂಗೆ ಚೆಸ್ಟ್ಗೆ ನಾವು ಮುಕ್ಕಾಲು ಇಂಚು ಕಡಿಮೆ ಮಾಡಿದ್ದೀನಿ. ಇಲ್ಲಿ ಬಂದು ಟೂ ಇಂಚಸನ್ನು ತೆಗೆದುಕೊಂಡಿದ್ದೀನಿ, ಕೆಳಗಡೆ ಮೂರುವರೆ ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಹಾಫ್ ಇಂಚ್ ಹೆಚ್ಚಿಸ್ಬಿಟ್ಟು ಆಮೇಲೆ ಆರ್ಮೋಲ್ ರೌಂಡಿಂಗನ್ನು ತೆಗೆದಿದ್ದೀನಿ. ನೀವು ಕಟ್ ಮಾಡ್ಕೊಳುವಾಗ ಇಷ್ಟಕ್ಕೆ ಕಟ್ ಮಾಡ್ಕೊಳ್ಳಿ. ಸ್ಟಿಚಿಂಗ್ ಬಂದು ನಿಮ್ಮ ಸ್ಟಿಚಿಂಗ್ ಪಾಯಿಂಟ್ ಬಂದು ಇಲ್ಲಿಗೆ ಬರುತ್ತೆ. ನೀವು ಥ್ರೆಡ್ ಪೈಪಿಂಗ್ ಕೊಡ್ತೀರಾ ಏನು ಕೊಡ್ತೀರಾ ಅದಕ್ಕೆ ಅವಾಗೇನಾಗುತ್ತೆ ಸ್ಟಿಚಿಂಗ್ ಇಲ್ಲಿ ಕರೆಕ್ಟಾಗಿ ಬರುತ್ತೆ. ಇಲ್ಲೂ ಅಷ್ಟೇ ನೆನ್ನೆ ಸ್ಟಿಚಿಂಗ್ ನೋಡಿ ಇಷ್ಟಕ್ಕೆ ಹಿಂಗೆ ನೀಟಾಗಿ ಸ್ಟಿಚಿಂಗ್ ಬರುತ್ತೆ. ಹಿಂಗೆ ನೋಡಿ ಇಲ್ಲಿಗೆ ಸ್ಟಿಚಿಂಗ್ ಹೋಗುತ್ತೆ, ನಿಮಗೆ ಸ್ಟಿಚಿಂಗ್ ಇಲ್ಲಿಗೆ ಹೋಗುತ್ತೆ. ಇದು ಅಷ್ಟೇನೆ ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ. ನಮ್ಗೆ ಅವಾಗ ಪರ್ಫೆಕ್ಟಾಗಿ ನಮಗೆ ಏನು ಇಲ್ಲಿಂದ ಇಲ್ಲಿಗಿರುತ್ತೋ ಅದು ಕರೆಕ್ಟಾಗಿ ನಮಗೆ ಸಿಗುತ್ತೆ. ಚ ಚೆಸ್ಟನ್ನು ಕರೆಕ್ಟಾಗಿ ಇದನ್ನ ಮ್ಯಾಚ್ ಮಾಡ್ಬೋದು. ಈ ರೀತಿ ಮಾಡ್ಕೊಳ್ಳಿ. ಬ್ಯಾಕ್ ಪಾರ್ಟು ಫಾರ್ಟಿಗೆಲ್ಲ ಫಾರ್ಟಿಗೆ ಈ ಥರ ತೆಗೆದುಕೊಳ್ಳಿ. ಈಗ ನಾವು ಇದನ್ನು ಮಾಡೋಣ, ಫ್ರಂಟ್ ಪಾರ್ಟನ್ನು ತೆಗೆದುಕೊಳ್ಳೋಣ. ಫ್ರಂಟ್ ಪಾರ್ಟ್ ಯಾವ ರೀತಿ ಮಾರ್ಕ್ ಹಾಕೋದು ಅಂತ ತೋರಿಸ್ತೀನಿ ನೋಡಿ.
ಈಗ ಫ್ರಂಟ್ ಪಾರ್ಟನ್ನು ಮಾಡ್ಕೊಳ್ಳೋಣ. ಒಂದು ಶೇಪನ್ನು ತೆಗಿತಾ ಇದ್ದೀನಿ ನೋಡಿ, ಇಲ್ಲಿ ನಾನು ಗೊತ್ತಾಗ್ಲಿ ಅಂತ ಒಂದು ಶೇಪನ್ನು ಹಾಕ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ನಾವು ಏನು ಮಾಡಬೇಕಾಗುತ್ತೆ, ಫ್ರಂಟಲ್ಲೆಲ್ಲ ನಾವೇನು ಬ್ಯಾಕಲ್ಲಿ ಏನು ಮಾಡಿದ್ವಿ, ನಾವು ಬ್ಯಾಕಲ್ಲಿ ಏನು ತೆಗೆದುಕೊಂಡಿದ್ವಿ, ಬ್ಯಾಕಲ್ಲಿ ಎರಡು ಇಂಚು ನೆಕ್ಕನ್ನು ತೆಗೆದುಕೊಂಡಿದ್ವಿ. ಆದರೆ ಇಲ್ಲಿ ನಾನು ತೆಗೆದುಕೊತಾ ಇರೋದು ಎರಡು ಮುಕ್ಕಾಲು. ಫಾರ್ಟಿಗೆಲ್ಲ ನೀವು ಎರಡು ಮುಕ್ಕಾಲು ತೆಗೆದುಕೊಳ್ಳಿ, ತೊಂದರೆ ಇಲ್ಲ. ಎರಡು ಮುಕ್ಕಾಲ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಶೋಲ್ಡರ್ ಶೋಲ್ಡರ್ ಮ್ಯಾಚ್ ಮಾಡಬೇಕು. ಬ್ಯಾಕಲ್ಲಿ ಎಷ್ಟು ತೆಗೆದುಕೊಂಡಿದ್ವೋ ಫ್ರಂಟಲ್ಲೂ ಅಷ್ಟೇ ತೆಗೆದುಕೊಬೇಕು, ಮೂರು ಇಂಚು. ಇಲ್ಲಿ ಬಂದು ಎರಡು ಮುಕ್ಕಾಲನ್ನು ತೆಗೆದುಕೊಂಡಿದ್ದೀನಿ. ಡೀಪ್ ಬಂದು ನೀವು ಸೆವೆನ್ ಇಂಚಸ್ವರೆಗೂ ಆರಾಮಾಗಿ ತೆಗೆದುಕೊಳ್ಳಿ. ಆರೂವರೆ ಅಂದರೆ ತುಂಬ ಏನಾಗುತ್ತೆ, ಕಡಿಮೆ ಆಗಿಬಿಡುತ್ತೆ. ಸೆವೆನ್ ಇಂಚಸ್ವರೆಗೂ ತೆಗೆದುಕೊಳ್ಳಿ. ನೋಡಿ, ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ನೀಟಾಗಿ ಬರುತ್ತೆ. ಫ್ರಂಟಲ್ಲಿ ನೀಟಾಗಿ ಬರುತ್ತೆ, ಇಲ್ಲಾಂದರೆ ಮೇಲ್ಗಡೆ ಆಗೋದು, ಶೇಪ್ ಚೆನ್ನಾಗಿ ಬರಲ್ಲ, ಅದು ಆಗುತ್ತೆ. ಮತ್ತು ಫ್ರಂಟು ಬ್ಯಾಕಲ್ಲಿ ನಾವೊಂದು ಕಾಲು ಇಂಚ್ ವೇರಿಯೇಷನ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಯಾಕಂದರೆ ಇಲ್ಲಿ ಸ್ಟಿಚ್ ಹಾಕಿದಾಗ ಮೇಲ್ಕ್ ಹೋಗುತ್ತೆ. ನಾನು ಆರು ಕಾಲ್ವರೆಗೂ ನಾನು ಇಲ್ಲಿ ಏನು ಮಾಡ್ತೀನಿ, ತೆಗೆದುಕೊತೀನಿ, ಅಥವಾ ಆರೂವರೆವರೆಗೂ ಕೂಡ ನೀವು ತೊಗೊಬೋದು. ಇಲ್ಲಿ ನಾವು ಯಾವುದೇ ಹೆಚ್ಚು ಸಹ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಇಲ್ಲಿ ಶೋಲ್ಡರು ಮತ್ತು ನೆಕ್ಕನ್ನು ಆಲ್ರೆಡಿ ನೀಟಾಗಿ ತೆಗೆದುಕೊಂಡ್ಬಿಟ್ಟಿದ್ದೀವಿ. ಇಲ್ಲಿಂದ ನಾವು ಒಂದು ಮುಕ್ಕಾಲು ಇಂಚು ನೋಡಿ ಈ ರೀತಿ ಮಾಡಿಕೊಂಡು, ಮತ್ತು ಇದು ಕೂಡ ಮಧ್ಯಕ್ಕೆ ಒಂದು ಲೈನ್ ಹಾಕ್ಕೊಳ್ಳಿ. ನೋಡಿ, ಇಲ್ಲಿಂದ ಒಂದು ಸ್ವಲ್ಪ ಒಳಗಡಿಕೆ ನೋಡಿ, ಫಸ್ಟೇ ಸ್ಟಾರ್ಟಿಂಗ್ ಒಳಗಡಿಕೆ ಒಂದು ಕಾಲು ಇಂಚು ಈ ಥರ ಹಾಕ್ಕೊಳ್ಳಿ. ಆವಾಗ ನಮ್ದು ಏನು ಶೇಪ್ ಇರುತ್ತೆ ಅದು ನೀಟಾಗಿ ಬರುತ್ತೆ, ನಿಮಗೆ ಫ್ರಂಟ್ ಶೇಪ್ ನೀಟಾಗಿ ಬರುತ್ತೆ. ದಯವಿಟ್ಟು ಇಲ್ಲಿ ಕೆಲವ್ರು ಏನು ಮಾಡ್ತೀರಾ, ಹಿಂಗೆ ತೆಗೆದುಕೊಂಡಿರ್ತೀರ, ಹಂಗೆಲ್ಲ ತೆಗೆದುಕೊಂಬೇಡಿ. ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ಈ ಥರ ಕೊಟ್ಕೊಳ್ಳಿ, ಅವಾಗ ಚೆನ್ನಾಗಿ ಬರುತ್ತೆ. ಎದೆ ಸುತ್ತಳತೆ ಬಂದು ಹತ್ತು ಇಂಚಿದ್ದಾಗ ಹತ್ತು ಇಂಚು, ಅದಕ್ಕೆ ನಾವು ಹಾಫ್ ಇಂಚ್ ಲೂಸಿಂಗ್ ಅಂತ ತೊಗೊಬೇಕು, ಎಕ್ಸ್ಟ್ರಾ ತೊಗೊಬೇಕು. ಇಷ್ಟಿರೋದಕ್ಕೆ ನಾವು ಇಷ್ಟನ್ನು ಎಕ್ಸ್ಟ್ರಾ ತೆಗೆದುಕೊಂಡು ಆಮೇಲೆ ಟೂ ಇಂಚಸ್ಸನ್ನು ಎಕ್ಸ್ಟ್ರಾ ತೊಗೊಬೇಕು. ಇದು ಬಂದು ಇಲ್ಲಿ ಏನು ಸ್ಟಿಚ್ ಹಾಕ್ತೀವಿ ಅದಕ್ಕೆ ಹೋಗುತ್ತೆ. ಈಗ ಹೆವಿ ಬಸ್ಟ್ ಇರೋರಿಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಅಂದರೆ ಫ್ರಂಟಲ್ಲಿ ನೀವು ಹೆವಿ ಬಸ್ಟ್ ಇರೋರಿಗೆ ನಾವು ಬ್ಲೌಸ್ ಲೆಂತನ್ನು ಜಾಸ್ತಿ ತೊಗೊಬೇಕಾಗುತ್ತೆ. ಈಗ ರೆಡಿ ಎಷ್ಟಿರುತ್ತೋ ಅಷ್ಟನ್ನು ತೆಗೆದುಕೊಳ್ಳಿ. ಬ್ಲೌಸ್ ಲೆಂತ್ ಬಂದು ಹದಿನೈದು ಇಂಚ್ ಐತೆ ಅಂದರೆ ಹದಿನೈದು ಇಂಚಷ್ಟು ನೀವು ತೊಗೊಂಬಿಡ್ಬೇಕು ಫುಲ್ಲು. ಬೆಲ್ಟ್ ಪಟ್ಟಿ ಬಿಟ್ಟು ಬೆಲ್ಟ್ ಪಟ್ಟಿ ಬಿಟ್ಟು ಅಷ್ಟನ್ನು ತೆಗೆದುಕೊಳ್ಳಿ ನೀಟಾಗಿ ಹಿಂಗೆ. ಮತ್ತು ನಾರ್ಮಲ್ ಬ್ಲೌಸ್ಗಾದರೆ ಈಗ ಏನು ಮಾರ್ಕ್ ಹಾಕಿದ್ದೀನೋ ಆ ಥರ ಹಾಕ್ಬೇಕಾಗುತ್ತೆ. ಚೆಸ್ಟ್ಗೆ ಸೇಮ್, ಇದಕ್ಕೆ ಹೆವಿ ಚೆಸ್ಟ್ ಇಲ್ಲದೆ ಇರೋರಿಗೆ ನಾರ್ಮಲ್ ಅವ್ರಿಗೆ ಸೇಮ್ ಮೆಥಡನ್ನು ಫಾಲೋ ಮಾಡಿ. ಇಲ್ಲ ಇವ್ರದ್ದು ಹೆವಿ ಚೆಸ್ಟ್ ಇದೆ ಅನ್ನೋರಿಗೆ ನೋಡಿ ಒಂದು ಇಂಚಷ್ಟು ಇಲ್ಲಿ ಎಕ್ಸ್ಟ್ರಾ ತೆಗೆದುಕೊಳ್ಳಿ.
ಇಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ವು. ಈ ಏನು ಎಕ್ಸ್ಟ್ರಾ ಅಂತ ನಾವು ತೆಗೆದುಕೊಂಡಿದ್ವಿ, ಇಲ್ಲಿ ಲೂಸಿಂಗ್ ಅಂತ ತೆಗೆದುಕೊಂಡಿರೋದಕ್ಕೆ ಇದಕ್ಕೆ ಮ್ಯಾಚ್ ಮಾಡಿ ಮತ್ತೆ ಇಲ್ಲಿ ಅಷ್ಟೇ ಇರುತ್ತೆ. ಮತ್ತೆ ಇಲ್ಲಿ ಬಂದು ನಮ್ಮದು ಎಕ್ಸ್ಟ್ರಾ ಆಯಿತು. ನಮ್ದು ಇದೇ ಚೆಸ್ಟ್ ಪಾರ್ಟ್ ಇದೆ, ಹೆವಿ ಚೆಸ್ಟ್ ಅವ್ರಿಗೆ ಹಿಂಗಾಯಿತು. ಬ್ಲೌಸ್ ಲೆಂತು ಕೂಡ ನಾವು ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಿ. ಇಲ್ಲಿ ಏನು ಬರುತ್ತೆ ನಮ್ಮದು ಈ ಇವೆರಡನ್ನ ಮತ್ತೆ ಇಲ್ಲಿ ಒಂದು ಇಂಚ್ಗೆ ಒಂದು ಮಾರ್ಕನ್ನು ಹಾಕೊಳ್ಳಿ, ಒಂದು ಇಂಚ್ಗೆ ಎಕ್ಸ್ಟ್ರಾ ಮಾರ್ಕ್ ಹಾಕೊಳ್ಳಿ. ಇಲ್ಲಿ ನಮ್ಮದು ಬಸ್ಟ್ ಪಾಯಿಂಟ್ ಅಂತ ಏನಿರುತ್ತೆ ಮೂರು ಇಂಚ್ಗೆ, ಇಲ್ಲಿಂದ ಮೂರು ಇಂಚ್ಗೆ ಫಾರ್ಟಿ ಇದೆ ಸುತ್ತಳತೆಗೆಲ್ಲ ಅಷ್ಟು ತೆಗೆದುಕೊಳ್ಳಿ, ಮೂರು ಇಂಚ್ಗೆ ಒಂದು ಮಾರ್ಕ್ ಹಾಕೊಳ್ಳಿ. ಮತ್ತು ಇಲ್ಲಿ ಬಂದು ಮೂರು ಇಂಚು ಅಥವಾ ಮೂರುವರೆ ಇಂಚ್ವರೆಗೂ ಹೆವಿ ಬಸ್ಟ್ ಇರೋರಿಗೆ ನಾವು ಅಷ್ಟನ್ನು ತೆಗೆದುಕೊಬೇಕಾಗುತ್ತೆ. ಹೈಟ್ ಬಂದು ಮೂರು ಇಂಚು. ಯಾವುದೇ ಡಾಟ್ ಹಿಡಿದ್ರೂ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ಈ ಪಾಯಿಂಟನ್ನು ಈ ಪಾಯಿಂಟನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇಲ್ಲೂ ಕೂಡ ನಾವೇನು ಮಾಡಬೇಕಾಗುತ್ತೆ, ಒಂದು ಇಂಚ್ಗೆ ನೀಟಾಗಿ ನಾವು ಶೇಪನ್ನು ಕೊಟ್ಕೊಳ್ಳಿ. ನೋಡಿ ಈ ರೀತಿ ಕೊಟ್ಕೊಳ್ಳಿ. ಅವಾಗೇನಾಗುತ್ತೆ ನಮ್ದು ಈ ಇದು ಎಕ್ಸ್ಟ್ರಾ ಇರೋದು ಹೋಗ್ಬಿಡುತ್ತೆ, ಕಟಿಂಗ್ ಕಟ್ ಮಾಡಿಬಿಡ್ಬೇಕು. ಅವಾಗ ನಮ್ಮದು ಎಕ್ಸ್ಟ್ರಾ ಇರೋದು ಹೋಗುತ್ತೆ. ಬೆಲ್ಟ್ ಪಟ್ಟಿ ನಾವು ಎಕ್ಸ್ಟ್ರಾ ತಗೊಂಡ್ಕೊಬೇಕಾಗುತ್ತೆ. ನೋಡಿ ಇಷ್ಟನ್ನು ತೆಗೆದು ಬಿಡಿ. ಅವಾಗ ನಮ್ಗೆ ಎಷ್ಟು ನಿಜವಾಗ್ಲೂ ಬೇಕಾಗಿತ್ತು ಅಷ್ಟು ಸಿಕ್ತು. ಮತ್ತು ಇಲ್ಲೂ ಅಷ್ಟೇನೆ ಎಕ್ಸ್ಟ್ರಾ ಇರೋದನ್ನು ತೆಗೆದುಬಿಡೋಣ. ಇವಾಗ ನಮಗೆ ಕರೆಕ್ಟಾಗಿ ನೋಡಿ ಇದನ್ನು ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇದು ಬೇಕಾಗಿರೋದು ನಮ್ಮದು. ಇಲ್ಲಿ ನಾವು ಏನು ತಗೊಬೇಕಾಗಿತ್ತು ರಿಯಲ್ ಆಗಿ ಅದನ್ನು ತೆಗೆದುಕೊಂಡಿಲ್ಲ, ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಿ. ನೋಡಿ ಇಲ್ಲಿ ನಾರ್ಮಲ್ಲಾಗಿ ಏನು ಲೈನ್ ಬಂತು ಅಲ್ಲಿಂದ ನಾವು ಇಷ್ಟು ಎಕ್ಸ್ಟ್ರಾ ಆಯಿತು, ಇಷ್ಟು ಎಕ್ಸ್ಟ್ರಾ ಆಯಿತು. ಹಂಗೆ ಇಲ್ಲಿ ಏನಿರುತ್ತೋ ಇದನ್ನು ಈ ಏನು ಹಿಡಿತೀವಿ ಡಾಟು ಅದರಷ್ಟು ಅಲ್ಲಿಗೆ ಬರಬೇಕು ನಮಗೆ, ಇಲ್ಲ ಅಂದರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗೂ ಅಕಸ್ಮಾತ್ ಇನ್ನೂ ಹೆವಿ ಚೆಸ್ಟ್ ಇತ್ತು ಅಂದರೆ ನೀವು ಇಲ್ಲೂ ಕೂಡ ಹಾಫ್ ಇಂಚ್ ತೊಗೊಬೋದು, ಆದರೆ ಇಲ್ಲಿಂದ ಹಿಂಗೆ ನೀವು ತೊಗೊಬೇಕಾಗುತ್ತೆ. ಇಲ್ಲಿ ತೆಗೆದುಕೊಳ್ಳಿ ಈ ಥರ. ಅವ ಮೂರುವರೆ, ನಾನು ಇಲ್ಲಿ ಮೂರುವರೆ ಹಾಕಿದ್ದೀನಲ್ಲ, ಹೆವಿ ಬಸ್ಟ್ ಇರೋರಿಗೆ ಮೂರುವರೆ ಹಾಕಿದ್ದೀನಲ್ಲ, ಅವಾಗ ಇಲ್ಲಿ ತೆಗೆದುಕೊಳ್ಳಿ, ಇಲ್ಲೂ ತೆಗೆದುಕೊಳ್ಳಿ. ಅವಾಗ ನಮ್ಮದು ಮ್ಯಾಚ್ ಆಗುತ್ತೆ. ಅಂದರೆ ಏನು ಇದು ಮ್ಯಾಚ್ ಆಗುತ್ತೆ, ಬಸ್ಟ್ಗೆ ಏನು ಬೇಕಾಗಿರುತ್ತೆ. ಇಲ್ಲಿ ಬಂದು ನಮ್ಮದೊಂದು ಹಾಫ್ ಇಂಚ್ ಏನು ಬೇಕಾಗಿರುತ್ತೆ ಅದನ್ನು ಡಾಟ್ ಹಿಡೀರಿ ನೀಟಾಗಿ. ಮತ್ತು ಈ ಪಾಯಿಂಟ್ ಏನಿರುತ್ತೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಹೆವಿ ಬಸ್ಟ್ ಇರೋರಿಗೆ ನಾವೇನು ಮಾಡಬೇಕು ಅಂದರೆ ಇಲ್ಲಿ ಹಾಫ್ ಇಂಚ್ ಏನು ತೆಗೆದುಕೊಂಡಿದ್ದೀವಿ ನೋಡಿ, ಇದನ್ನು ಇಲ್ಲಿ ಪ್ರಿನ್ಸಸ್ ಕಟ್ ಥರ ನೀಟಾಗಿ ಹಿಂಗೊಂದು ಶೇಪನ್ನು ಕೊಟ್ಕೊಳ್ಳಿ. ಇಲ್ಲಿ ನೋಡಿ ಇಷ್ಟನ್ನು ಕಟ್ ಮಾಡಿ ತೆಗೆದುಬಿಡಿ. ಕಟ್ ಮಾಡಿ, ಇದು ಕಟ್ ಮಾಡಿದಾಗ ಏನಾಗುತ್ತೆ ನಮಗೆ, ಮತ್ತು ಇದು ಬಂದು ಹಿಂಗೆ ಬರಬೇಕು ನಿಮ್ಮದು, ಹಿಂಗೆ ಹಿಂಗೆ ಬರಬೇಕು ಕಟಿಂಗ್. ನಾವು ಈ ಥರ ಕಟಿಂಗ್ ಮಾಡ್ಕೊಬೇಕು. ಇಲ್ಲಿ ಇಷ್ಟು ಹೋಗಬೇಕು, ಇದನ್ನು ತೆಗೆದುಬಿಡಿ. ಇಲ್ಲೂ ಅಷ್ಟೇ ಇಷ್ಟು ತೆಗೆದುಬಿಡಿ. ಈ ಪೀಸು ಈ ಪೀಸನ್ನು ನಾವೇನು ಮಾಡಬೇಕಾಗತ್ತೆ, ಇಟ್ಕೊಂಡು ನೀಟಾಗಿ ಸ್ಟಿಚ್ ಮಾಡಿ ಪ್ರಿನ್ಸಸ್ ಕಟ್ ಥರ ಮಾಡಬೇಕು. ಇಲ್ಲಿ ನಾವು ಹಾಫ್ ಇಂಚ್ ಕಡಿಮೆ ಮಾಡಿದಾಗ ಕಂಕ್ಳು ಮ್ಯಾಚ್ ಆಗುತ್ತೆ, ಕಂಕ್ಳು ಸಣ್ಣ ಮಾಡುತ್ತೆ, ಇದು ಕಂಕ್ಳು ಕಡಿಮೆ ಮಾಡುತ್ತೆ. ಹೆವಿ ಚೆಸ್ಟ್ ಇರೋದು ಇದು ಹಿಂಗೆ ಇರುತ್ತೆ, ಏನು ಚೇಂಜಸ್ ಆಗಲ್ಲ. ಮತ್ತು ಬೆಡ್ ಪಟ್ಟಿ ನಾವು ನಾರ್ಮಲ್ಲಾಗಿ ಏನು ತೆಗೆದುಕೊಂತೀವೋ ಅಷ್ಟು ಬೆಡ್ ಪಟ್ಟಿಯನ್ನು ನೀವು ತೆಗೆದುಕೊಳ್ಳಿ.
ನೋಡಿ, ಬೆಡ್ ಪಟ್ಟಿಗೆ ಏನ್ಬಿಟ್ಟು ನಾನು ನಾರ್ಮಲ್ಲಾಗಿ ಏನು ಬೆಡ್ ಪಟ್ಟಿ ಮಾಡ್ಕೊತೀವಿ ಮೂರುವರೆ ಇಂಚ್ಗೆ, ಅಥವಾ ನೀವು ಹೆವಿ ಚೆಸ್ಟ್ ಇರೋರಿಗೆ ನೀವು ಬೆಡ್ ಪಟ್ಟಿ ಚಿಕ್ಕದಾಗೆ ತೆಗೆದುಕೊಳ್ಳಿ, ಮೂರು ಇಂಚ್ ತೆಗೆದುಕೊಳ್ಳಿ. ಇಲ್ಲಿ ಒಂದು ಎರಡೂವರೆ ಅಥವಾ ಮೂರು ಇಂಚನ್ನು ತೆಗೆದುಕೊಂಡು ನೀವು ಬೆಡ್ ಪಟ್ಟಿಯನ್ನು ರೆಡಿ ಮಾಡ್ಕೊಬೋದು. ತುಂಬ ಜಾಸ್ತಿ ಎಲ್ಲ ಬೇಡ, ಯಾಕಂದರೆ ಆಲ್ರೆಡಿ ಇಲ್ಲೇ ತಗೊಂಬಿಟ್ಟಿರ್ತೀವಲ್ಲ ನಾವು, ಹಂಗಾಗಿ ಏನು ಅವಶ್ಯಕತೆ ಇಲ್ಲ. ಹೆವಿ ಚೆಸ್ಟ್ ಇರೋರಿಗೆ ನಾವೇನು ಮಾಡಬೇಕಾಗುತ್ತೆ ನೋಡಿ, ಇಲ್ಲಿ ಕಟ್ ಮಾಡಿ ಆರ್ಮೋಲ್ ಹತ್ರ ಕಟ್ ಮಾಡಿ, ಅವಾಗೇನಾಗುತ್ತೆ ನಮಗೆ ಇಲ್ಲಿ ಆರ್ಮೋಲ್ ಅನ್ನೋದು ಚಿಕ್ಕದಾಗುತ್ತೆ. ನಮಗೆ ಸ್ಟಿಚ್ ಹಾಕಿದಾಗ ಇನ್ನು ಸ್ಟಿಚ್ ಅವಾಗ ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತೆ, ನಮ್ಗೆ ಅವಾಗ ಕಂಕ್ಲು ಟೈಟಾಗಿ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಅದೇ ನಾನು ಹೇಳದ್ನಲ್ವ, ನೀವು ಹಿಂಗೆ ಒಂದು ಸ್ವಲ್ಪ ಶೇಪನ್ನು ಹಿಂಗೆ ಮಾಡಿ ಕಟ್ ಮಾಡ್ಕೊಳ್ಳಿ, ಅವಾಗೇನಾಗುತ್ತೆ ಪರ್ಫೆಕ್ಟಾಗಿ ಇನ್ನೂ ಪರ್ಫೆಕ್ಟಾಗಿ ನಮ್ಮದು ಕಂಕ್ಲು ಅನ್ನೋದು ಬರುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಕಂಕ್ಲನ್ನ ಡೌನ್ ತೆಗೆದುಕೊಂಡಾಗ ಇಷ್ಟು ಕಟ್ ಮಾಡಿ ನಾವು ಸ್ಟಿಚ್ ಮಾಡಿದಾಗ ಆಟೋಮೆಟಿಕಲಿ ಇಲ್ಲಿಗೆ ಅದು ಮೇಲಕ್ಕೆ ಹೋಗುತ್ತೆ, ಸ್ಟಿಚ್ ಹಾಕಿದಾಗ ಮೇಲಕ್ಕೆ ಹೋಗುತ್ತೆ, ಅವಾಗ ಸರಿ ಹೋಗುತ್ತೆ. ನಾನಿಲ್ಲಿ ತೆಗೆದುಕೊಂಡಿರೋದು ಆರು ಕಾಲು, ಆರು ಆರು ಕಾಲು, ನೀವು ಆರೂವರೆವರೆಗೂ ಕೂಡ ಸ್ಲೋಪನ್ನು ಇಳಿಸ್ಬೋದು, ತೊಂದರೆ ಇಲ್ಲ. ಯಾಕಂದರೆ ಇಲ್ಲಿ ಹೆವಿ ಚೆಸ್ಟ್ ಇರೋರಿಗೆ, ಕಂಕ್ಲು ಸಣ್ಣ ಇರೋರ್ಗೆ ಮಾತ್ರ ಹೇಳ್ತಾ ಇದ್ದೀನಿ, ಹೆವಿ ಚೆಸ್ಟ್ ಇದ್ದು ಕಂಕ್ಲು ಸಣ್ಣ ಇರೋರ್ಗೆ ಮಾತ್ರನೇ ಈ ರೂಲ್ಸ್ ಫಾಲೋ ಆಗೋದು, ಎಲ್ಲರಿಗೂ ಅಲ್ಲ. ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿ ಜಾಸ್ತಿ ತೆಗೆದುಕೊಂಡಿದ್ದೀವಿ ನಾವು, ನೋಡ್ತಾ ಇರ್ಬೋದು. ನಾರ್ಮಲ್ ಆಗಿ ಮೂರು ಇಂಚನ್ನು ತೆಗೆದುಕೊಂತೀವಿ, ಆದರೆ ನಾನು ಇಲ್ಲಿ ಮೂರುವರೆ ತೆಗೆದುಕೊಂಡಿದ್ದೀನಿ. ಇಲ್ಲಿ ಹಾಫ್ ಇಂಚ್ ಕಟ್ ಮಾಡ್ತಾ ಇದ್ದೀನಿ, ಇಲ್ಲೂ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ ಮತ್ತು ಇಲ್ಲೂ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಇಲ್ಲಿ ನಾವು ನೆಕ್ ಏನಿದೆ ನೆಕ್ಕನ್ನು ಯಾವುದೇ ಕಾರಣಕ್ಕೂ ಹೆಚ್ಚಿಸಬಾರ್ದು, ನೆಕ್ ಅಷ್ಟೇ ಇರಬೇಕು. ಅವಾಗ ನಮ್ಗೇನಾಗುತ್ತೆ, ಮ್ಯಾನೇಜ್ ಆಗುತ್ತೆ. ಹೆವಿ ಚೆಸ್ಟ್ ಇರೋರಿಗೆ ನಾರ್ಮಲ್ ಆಗಿ ಮ್ಯಾನೇಜ್ ಆಗುತ್ತೆ. ಇದು ಇಲ್ಲಿ ಇಷ್ಟು ಹೋದಾಗ ಬೆಡ್ ಪಟ್ಟಿ ನಮ್ಗೆ ಇಷ್ಟು ಸಾಕಾಗತ್ತಾದರೆ ಏನು ಉಳಿದಿರುತ್ತೆ, ಇಲ್ಲಿ ಹೋಗ್ಬಿಟ್ಟು ಏನು ಉಳಿಯುತ್ತೆ ಅಷ್ಟು ಬೆಡ್ ಪಟ್ಟಿಯನ್ನು ತೆಗೆದುಕೊಂಡ್ರೆ ನಮಗೆ ಸಾಕಾಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ನಾವು ಪರ್ಫೆಕ್ಟಾಗಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.